ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಮನು ಅಂತ. ಇವತ್ತೇನಪ್ಪ ತಿಳಿಸ್ಕೊಡ್ತಾವನೆ ಅಂತ ಹೇಳಿದ್ರೆ, ಹುಬ್ಬಳ್ಳಿಯಲ್ಲಿ ಚಾಲಕ ವೃತ್ತಿ ಪರೀಕ್ಷೆಯಲ್ಲಿ ಫಲಿತಾಂಶ ಏನು ಬಂದಿದೆ ಅಂದರೆ ಎಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಏನು DRIVING TEST ಇದೆ, ಅದರಲ್ಲಿ ಸ್ಕೋರ್ ಏನು ಬಂದಿದೆ ಅನ್ನೋದನ್ನ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳ್ಕೊಂಡು ಬನ್ನಿ. ಮೊದಲಾಗಿ ಮೂವತ್ತಾರೂವರೆ ಬಂದರೆ ಪಾಸಾಗಿದೆ, ನಲವತ್ತು ಬಂದಿದೆ ಪಾಸಾಗಿದೆ, ಮೂವತ್ತೈದು ಬಂದಿದೆ ಪಾಸಾಗಿದೆ, ನಲವತ್ತಾರು ಪಾಸು, ನಲವತ್ತೆರಡೂವರೆ ಪಾಸು, ನಲವತ್ತ್ನಾಲ್ಕು ಪಾಸು, ನಾಲ್ಕು ಫೈಲು, ಹತ್ತೊಂಬತ್ತು ಫೈಲು, ಹತ್ತೊಂಬತ್ತು ಫೈಲು, ನಲವತ್ತೆಂಟೂವರೆ ಪಾಸು, ನಲವತ್ತೆಂಟೂವರೆ ಪಾಸು, ಮೂವತ್ತಾರೂವರೆ ಪಾಸು, ನಲವತ್ತೂವರೆ ಪಾಸು, ನಲವತ್ತಾರು ಪಾಸು, ನಲವತ್ತೆಂಟು ಪಾಸು, ನಲವತ್ತೊಂಬತ್ತು ಪಾಸು, ನಲವತ್ತೇಳು ಪಾಸು, ಮೂವತ್ತ್ಮೂರುವರೆ ಪಾಸು, ನಲವತ್ತೆರಡೂವರೆ ಪಾಸು, ನಲವತ್ತೂವರೆ ಪಾಸು. ನಮ್ಮ ಚಾನಲ್ನ ನೋಡ್ತಾ ಇರೋ ಹೊಸಬ್ರಾಗಿರೋ ದಯಮಾಡಿ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಹದಿನಾಲ್ಕು ಫೈಲು, ನಲವತ್ತ್ನಾಲ್ಕು ಪಾಸು, ನಲವತ್ತಾರು ಪಾಸು, ನಲವತ್ತೊಂದೂವರೆ ಪಾಸು, ಐವತ್ತು ಪಾಸು, ಮೂವತ್ತೈದುವರೆ ಪಾಸು, ಇಪ್ಪತ್ತೈದು ಫೈಲು, ನಲವತ್ತೆಂಟೂವರೆ ಪಾಸು, ನಲವತ್ನಾ ನಲವತ್ತೈದು ಪಾಸು, ನಲವತ್ತೈದುವರೆ ಪಾಸು, ನಲವತ್ತು ಪಾಸು, ಮೂವತ್ತೊಂಬತ್ತುವರೆ ಪಾಸು, ಐವತ್ತು ಪಾಸು, ನಲವತ್ತು ಪಾಸು, ಇಪ್ಪತ್ತೆರಡು ಫೈಲು, ನಲವತ್ತ್ಮೂರುವರೆ ಪಾಸು, ಮೂವತ್ತೊಂಬತ್ತು ಪಾಸು, ಇಪ್ಪತ್ತೆಂಟು ಫೈಲು, ಮೂವತ್ತೇಳು ಪಾಸು, ನಲವತ್ತು ಪಾಸು, ಮೂವತ್ತೊಂಬತ್ತುವರೆ ಪಾಸು, ನಲವತ್ತೊಂದೂವರೆ ಪಾಸು, ನಲವತ್ತೆಂಟೂವರೆ ಪಾಸು, ನಲವತ್ತೈದು ಪಾಸು, ನಲವತ್ತ್ನಾಲ್ಕೂವರೆ ಪಾಸು, ನಲವತ್ತೈದುವರೆ ಪಾಸು, ಇಪ್ಪತ್ತೊಂದು ಫೈಲು, ಮೂವತ್ತೈದುವರೆ ಪಾಸು, ಇಪ್ಪತ್ತೊಂಬತ್ತು ಪಾಸು ಸಾರಿ ಇಪ್ಪತ್ತೊಂಬತ್ತು ಫೈಲು, ಮೂವತ್ತೇಳುವರೆ ಪಾಸು, ಹದಿನೈದು ಫೈಲು, ಮೂವತ್ತೊಂದು ಪಾಸು, ಹನ್ನೆರಡು ಫೈಲು, ಮೂವತ್ತ್ಮೂರು ಪಾಸು, ನಲವತ್ತು ಪಾಸು, ಮೂವತ್ತೊಂಬತ್ತು ಪಾಸು, ಮೂವತ್ತ್ನಾಲ್ಕೂವರೆ ಪಾಸು, ನಲವತ್ತು ಪಾಸು, ನಲವತ್ತೇಳು ಪಾಸು, ನಲವತ್ತೊಂಬತ್ತು ಪಾಸು, ಮೂವತ್ತೈದು ಪಾಸು, ಹದಿನೈದು ಹದಿನಾಲ್ಕು ಫೈಲು, ಹದಿನೆಂಟು ಫೈಲು, ನಲವತ್ತೆರಡು ಫೈಲು, ಇಪ್ಪತ್ತೇಳು ಫೈಲು, ನಲವತ್ತಾರೂವರೆ ಪಾಸು, ನಲವತ್ತೈದುವರೆ ಪಾಸು, ನಲವತ್ತೊಂದೂವರೆ ಪಾಸು, ನಲವತ್ತೈದು ಪಾಸು, ನಲವತ್ತೆರಡು ಪಾಸು, ಮೂವತ್ತಾರೂವರೆ ಪಾಸು, ಮೂವತ್ತ್ಮೂರುವರೆ ಪಾಸು, ನಲವತ್ತ್ನಾಲ್ಕು ನಲವತ್ತೈದುವರೆ ಪಾಸು, ಇಪ್ಪತ್ತೇಳು ಫೈಲು, ಹದಿನೆಂಟು ಫೈಲು ಸಾರಿ ಇಪ್ಪತ್ತೇಳು ಫೈಲು, ಹದಿನೆಂಟು ಫೈಲು, ನಲವತ್ತೇಳು ಪಾಸು, ನಲವತ್ತೆರಡೂವರೆ ಪಾಸು, ಸ್ವಲ್ಪ ಮಟ್ಟಿಗೆ ಹೇಳಬೇಕು ಅಂದರೆ ಸ್ಕೋರ್ ಬಂದಿದೆ, ಒಳ್ಳೊಳ್ಳೆ ಸ್ಕೋರ್ ಮಾಡಿದ್ದಾರೆ. ಮೂವತ್ತೈದೂವರೆ ಪಾಸು, ನಲವತ್ತ್ನಾಲ್ಕೂವರೆ ಪಾಸು, ನಲವತ್ತೊಂದೂವರೆ ಪಾಸು, ಹದಿನೈದು ಫೈಲು, ಮೂವತ್ತ್ನಾಲ್ಕೂವರೆ ಪಾಸು, ಹದಿನಾಲ್ಕು ಫೈಲು, ಇಪ್ಪತ್ತೊಂದು ಫೈಲು, ಮೂವತ್ತಾರೂವರೆ ಪಾಸು, ಮೂವತ್ತಾರೂವರೆ ಪಾಸು, ನಲವತ್ತೈದು ಪಾಸು, ನಲವತ್ತೂವರೆ ಪಾಸು, ಮೂವತ್ತೇಳು, ನಲವತ್ತ್ಮೂರುವರೆ ಪಾಸು, ನಲವತ್ತೆರಡೂವರೆ ಪಾಸು, ನಲವತ್ತಾರು ಪಾಸು, ನಲವತ್ತ್ಮೂರುವರೆ ಪಾಸು, ನಲವತ್ತ್ಮೂರು ಪಾಸು, ಮೂವತ್ತು ಪಾಸು, ನಲವತ್ತು ಪಾಸು, ನಲವತ್ತ್ಮೂರುವರೆ ಪಾಸು, ಹದಿನಾರು ಫೈಲು, ಮೂವತ್ತೆಂಟು ಪಾಸು, ಮೂವತ್ತೈದೂವರೆ ಪಾಸು, ಹದಿನಾರು ಪಾಸು. ನಮ್ಮ ಚಾನಲ್ನ ನೋಡ್ತಾ ಇರೋರು ಯಾರು ಹೊಸಬ್ರಾಗಿರೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ. ಹದಿನಾರು ಫೈಲು, ಮೂವತ್ತೇಳುವರೆ ಪಾಸು, ನಲವತ್ತೇಳುವರೆ ಪಾಸು, ಏಳು ಫೈಲು, ಮೂವತ್ತೈದುವರೆ ಪಾಸು, ಮೂವತ್ತ್ನಾಲ್ಕೂವರೆ ಪಾಸು, ಮೂವತ್ತೆಂಟು ಪಾಸು, ನಲವತ್ತು ಸಾರಿ ನಾಲ್ಕು ಫೈಲು, ನಲವತ್ತೆಂಟು ಪಾಸು, ನಲವತ್ತ್ಮೂರು ಪಾಸು, ನಲವತ್ತೆರಡು ಪಾಸು, ಐದು ಫೈಲು, ಮೂವತ್ತಾರೂವರೆ ಪಾಸು, ಹದಿನೇಳು ಫೈಲು ಮತ್ತು ನಲವತ್ತೈದು ಫೈಲು ಸಾರಿ ನಲವತ್ತೈದು ಪಾಸು, ನಲವತ್ತಾರೂವರೆ ಪಾಸು, ನಲವತ್ತೆಂಟು ಪಾಸು. ಧನ್ಯವಾದಗಳು.